ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ಖನನ ಕಾರ್ಯ ಇಂದು ಬಹುತೇಕ ಅಂತ್ಯವಾಗಲಿದೆ. 11, 12, 13 ಪಾಯಿಂಟ್ನಲ್ಲಿಂದು ಭೂಮಿಯನ್ನ ಅಗೆಯಲಾಗುತ್ತೆ. ಕೊನೆಯ 3 ಪಾಯಿಂಟ್ನಲ್ಲಿ ಸಿಗುತ್ತಾ ಮೂಳೆ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಈಗಾಗಲೇ 10 ಸ್ಥಳಗಳಲ್ಲಿ ಉತ್ಖನನ ಕೂಡ ಮುಗಿದಿದೆ. 6ನೇ ಪಾಯಿಂಟ್ನಲ್ಲಿ ಕೆಲ ಮೂಳೆಗಳು ಕೂಡ ಈಗಾಗಲೇ ಸಿಕ್ಕಿದೆ. 8ನೇ ಭಾನುವಾರ ಅಗೆದಿದ್ದರಿಂದ ನಿನ್ನೆ ಉತ್ಖನನಕ್ಕೆ ಬ್ರೇಕ್ ಕೂಡ ಬಿದ್ದಿತ್ತು. ಇಂದು ಭೂ ಅಗೆತ ಮುಂದುವರಿಸಲಿದ್ದಾರೆ ಎಸ್ಐಟಿ ಟೀಮಿಂದ. ಶವ ಹೂತಿಟ್ಟ ಕೇಸ್ ಬೆನ್ನು ಬಿದ್ದಿರೋ ಎಸ್ಐಟಿ ಟೀಮ್ ಧರ್ಮಸ್ಥಳದ ನಿಗೂಢ ಗುಟ್ಟು ರಟ್ ಆಗುತ್ತಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ಖನನ ಕಾರ್ಯ ಇವತ್ತು ಬಹುತೇಕವಾಗಿ ಅಂತ್ಯ ಆಗುವ ಸಾಧ್ಯತೆ ಕೂಡ ಇದೆ. ಅನಾಮಿಕ ವ್ಯಕ್ತಿಯೊಬ್ಬ ಆಗಮಿಸಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ, ಏನಾದರೂ ನೀವು ನನಗೆ ಪರ್ಮಿಷನ್ ಅನ್ನ ಕೊಟ್ರೆ, ನನಗೆ ರಕ್ಷಣೆಯನ್ನ ನೀಡಿದ್ರೆ ನಾನು ಅದನ್ನ ಎಲ್ಲಿ ಹೂತಿಟ್ಟಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ ಅಂತ ಒಬ್ಬ ವ್ಯಕ್ತಿ ಪೊಲೀಸರ ಮುಂದೆ ಬಂದು ಒಂದು ಕ್ಷಮೆಯಾಚಿಸಿದ್ದ. ಪೊಲೀಸರು ಕೂಡ ಅಂತಹ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ರು, ಇಷ್ಟು ದಿನಗಳ ಕಾಲ ಎಲ್ಲಿ ಹೋಗಿದ್ದೆ, ಈಗ ಬಂದು ಹೇಳ್ತಾ ಇದೆಯಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಆಗ ಆ ವ್ಯಕ್ತಿ ನನಗೆ ಈಗ ಪಶ್ಚಾತ್ತಾಪ ಕಾಡ್ತಾ ಇದೆ, ಆದ್ರಿಂದ ಬಂದು ನಾನು ಒಪ್ಕೊಂಡಿದ್ದೇನೆ, ಆ ಶವಗಳಿಗೆ ಒಂದು ನ್ಯಾಯವನ್ನ ಒದಗಿಸಿ ಅಂತ ವ್ಯಕ್ತಿ ಮನವಿಯನ್ನ ಮಾಡ್ಕೊಂಡಿದ್ದ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಕೂಡ ಎಸ್ಐಟಿ ಟೀಮ್ ರಚನೆಗೆ ಸೂಚನೆಯನ್ನ ಕೂಡ ನೀಡಿದ್ರು. ನಂತರ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ಎಸ್ಐಟಿ ಟೀಮ್ ಅನ್ನ ಕೂಡ ಈಗಾಗಲೇ ರಚನೆಯನ್ನ ಮಾಡಲಾಗಿತ್ತು. ಇವತ್ತು ಉತ್ಖನನ ಕಾರ್ಯ ಬಹುತೇಕ ಅಂತ್ಯ ಆಗುವ ಸಾಧ್ಯತೆ ಕೂಡ ಇದೆ. 11, 12, 13ನೇ ಪಾಯಿಂಟ್ನಲ್ಲಿಂದು ಇವತ್ತು ಭೂಮಿಯನ್ನ ಅಗಿತಾರೆ. ಕೊನೆಯ 3 ಪಾಯಿಂಟ್ನಲ್ಲಿ ಮೂಳೆ ಸಿಗುತ್ತಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಈಗಾಗಲೇ 10 ಪಾಯಿಂಟ್ಗಳಲ್ಲಿ ಭೂಮಿಯನ್ನು ಅಗೆದಿದ್ದಾರೆ. ಒಂದು ಕಡೆ ಪಾನ್ ಕಾರ್ಡ್ ಸಿಕ್ಕಿದೆ, ಒಂದು ಕಡೆ ಆಧಾರ್ ಕಾರ್ಡ್ ಸಿಕ್ಕಿದೆ, ಜೊತೆಗೆ ಮೂಳೆಗಳು ಕೂಡ ಸಿಕ್ಕಿದೆ. ಇವತ್ತು ಉತ್ಖನನ ಅಂತ್ಯ ಆಗುವ ಸಾಧ್ಯತೆ ಕೂಡ ಇದೆ.